ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ರಾಹುಗ್ರಸ್ತ ಚಂದ್ರಗ್ರಹಣದ ಮುಖಾಂತರ ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಗೆ ಉತ್ತಮ ಫಲಗಳಿದೆ, ಯಾವ ರಾಶಿಗೆ ಮಾಧ್ಯಮ ಫಲಗಳಿದೆ, ಯಾವ ರಾಶಿಯವರು ಮುಂಜಾಗ್ರತೆ ಕ್ರಮ, ಯಾವ ಪರಿಹಾರಗಳು ಮಾಡಿದರೆ ಈ ಗ್ರಹಣದ ದೋಷ ಮತ್ತು ಯಾವ ವಿಷಯದಲ್ಲಿ ಹುಷಾರಾಗಿರಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ತಾ ಈ ದಿನ ನಾವು ಕುಂಭರಾಶಿಯವರಿಗೆ, ಯಾಕಂದರೆ ಈ ಕುಂಭರಾಶಿಯಲ್ಲೇ ಶತಭಿಷ ನಕ್ಷತ್ರದ ಎರಡನೇ ಪಾದದ ಮುಖಾಂತರ ಈ ರಾಹುಗ್ರಸ್ತ ಚಂದ್ರಗ್ರಹಣ ಅನ್ನೋದಾಗ್ತಾ ಇದೆ. ಆದರೆ ತುಂಬ ಜನ ಕುಂಭರಾಶಿಯವರು ಒಂದು ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಏನಪ್ಪ ಇದು, ನಮಗೆ ಸಾಡೆ ಸಾತ್ ನಡೀತಾ ಇದೆ, 5.5 ಆಲ್ಮೋಸ್ಟ್ 6 ವರ್ಷಗಳಿಂದ ನಾವು ಸಾಕಷ್ಟು ಕಷ್ಟಗಳು ಬೀಳ್ತಾ ಇದ್ದೀವಿ, ಮತ್ತೊಂದು ಇದೇನೋ ಗ್ರಹಣ ಅಂತ ಹೇಳ್ತಾ ಇದ್ದಾರೆ, ಏನಾದರೂ ಆತಂಕನ, ಏನಾದರೂ ಭಯನ, ಇದೇನಾದರೂ ಸಮಸ್ಯೆ ಬರುತ್ತಾ ಅಂತ ಏನೇನೋ ಕೆಲವೊಂದು ವ್ಯಕ್ತಿಗಳು ಹೇಳ್ತಿರ್ತಾರೆ. ತುಂಬ ಜನ ಹೋಗ್ಬಿಟ್ಟು ಅವರು ಕೇಳ್ಕೊಳ್ತಾ ಇರ್ತಾರೆ. ನೀವು ಹೆದರುವಂತಹ ಅವಶ್ಯಕತೆ ಇಲ್ಲ. ಗ್ರಹಣ ಅನ್ನೋದು ಈ ರಾಹುಕೇತುಗಳಿಗೆ, ಸರ್ಪಗ್ರಹಗಳು, ಈ ಪಾಪಗ್ರಹಗಳು, ಶತ್ರುಗ್ರಹಗಳು ಆಗಿರುವಂತಹ ಈ ಗ್ರಹಗಳಿಗೆ ಮನಸ್ಕಾರಕನಾಗಿರುವಂತಹ ಚಂದ್ರನನ್ನು, ಪ್ರಾಣಕಾರಕನಾಗಿರುವಂತಹ ಸೂರ್ಯನನ್ನು ಕೂಡ ಮಾಯ ಎಳುವ ಅಂದರೆ ಈಡಾಗುವಂತಹ 3.5 ಗಂಟೆಗಳ ಕಾಲ ಯಾವಾಗ ಆರಂಭವಾಗ್ತಾ ಇದೆ? ಸೆಪ್ಟೆಂಬರ್ 7 ರಾತ್ರಿ 9:58 ಸೆಪ್ಟೆಂಬರ್ 8 ಅಂದರೆ ಮಧ್ಯರಾತ್ರಿ ಆದಮೇಲೆ 8 ಬರುತ್ತಲ್ಲ, ಮಧ್ಯರಾತ್ರಿ 1 ಗಂಟೆ 26 ನಿಮಿಷಗಳವರೆಗೆ ಆಲ್ಮೋಸ್ಟ್ ಒಂದು 3.5 ಗಂಟೆಗಳ ಕಾಲ ಗ್ರಹಣ ಇರುತ್ತೆ. ಅದಕ್ಕೆ ತಕ್ಕಂಥ ಸೂಕ್ತ ಪರಿಹಾರಗಳು ಮಾಡಿಕೊಂಡ್ರೆ ಆ ಗ್ರಹಣ ದೋಷ ಏನೋ ಹೋಗುತ್ತೆ. ಬಟ್ ಯಾವ ವಿಷಯಗಳಲ್ಲೂ ಹುಷಾರಾಗಿರಬೇಕು, ಯಾವ ಭಾವದಲ್ಲಿ ಗ್ರಹಣ ಆಗ್ತಾ ಇದೆ, ಯಾವ ವಿಷಯಗಳು ಗೋಚಾರವಾಗಬಹುದು ಅನ್ನುವಂತಹ ವಿಷಯಗಳನ್ನು ಕುರಿತು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ. ಮುಖ್ಯವಾಗಿ ಕುಂಭರಾಶಿಯವರು ಮೆಸೇಜ್ ಮಾಡ್ತಾ ಇರ್ತಾರೆ, ಯಾಕೆಂದರೆ ಯಾವ ರೀತಿ ನಮಗೆ ಸಮಸ್ಯೆಗಳಿಗೆ ಬಗೆಹರಿಸುತ್ತೆ. ಇದು ನಾವು ಹೇಳ್ತಾ ಇರೋದು ಕೇವಲ ಗೋಚಾರದಿಂದ ನೋಡುವಂತಹ ಫಲಗಳು ಮಾತ್ರ ಇರುತ್ತೆ. ನಿಮಗೆ ಆಸಕ್ತಿ ಇದ್ದರಲ್ಲಿ, ನಿಮಗೆ ಕೆಲವೊಂದು ಸಮಸ್ಯೆಗಳು ಆತಂಕಗಳು ಇದ್ದರಲ್ಲಿ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸಿಕೊಳ್ಳಿ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಂಡ್ರೆ ಏನು ಗೊತ್ತಾಗುತ್ತೆ? ಸಂಪೂರ್ಣ ಜಾತಕ ವಿಶ್ಲೇಷಣೆ ಅನ್ನೋದಿರುತ್ತೆ. ಈಗ ನಡೀತಾ ಇರುವಂತಹ ದಶ ಅಂತರ್ದಶೆ ಏನು, ಏನಾದರೂ ಈ ನಿಮಗಿರುವಂತಹ ಲಗ್ನ ಕುಂಡಲಿಯಲ್ಲಿರುವಂತಹ ಗ್ರಹಗಳ ಸ್ಥಾನಮಾನ ಏನು, ಹಣಕಾಸಿನ ಸ್ಥಿತಿ, ವೈವಾಹಿಕ ಜೀವನ, ಕುಟುಂಬ, ಉದ್ಯೋಗ, ವೃತ್ತಿಸ್ಥಾನ ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ವಿವರಿಸಲಾಗುತ್ತೆ. ಅದರ ಜೊತೆಗೆ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ ತಗೊಳ್ಳುವಂತಹ ಪರಿಹಾರಗಳೇನು, ಅದೃಷ್ಟ ವಿಷಯಗಳೇನು, ಯಾವ ವಾರ ಅದೃಷ್ಟ, ಯಾವ ಹವಳವನ್ನು, ಯಾವ ರತ್ನವನ್ನು ಧರಿಸಿದ್ರೆ ಅದ್ಭುತವಾಗಿರುತ್ತೆ ಇತ್ಯಾದಿ ಸಂಪೂರ್ಣ ಜಾತಕವನ್ನು ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಆದ್ದರಿಂದ ಆಸಕ್ತಿ ಇದ್ದವರು ಕೂಡ ನೀವು ಈ ಸಂಪೂರ್ಣ ಜಾತಕ ವಿಶ್ಲೇಷಣೆ ಮಾಡಿಕೊಳ್ಳೋದು ಉತ್ತಮ. ಈಗ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಆಗ್ತಾ ಇರುವಂತಹ ಈ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವ ಮಾನವರ ಮೇಲೆ ಇರುತ್ತಾ ಅಂದರೆ ಖಂಡಿತವಾಗಿಯೂ ಇರುತ್ತೆ. ಯಾಕಂದರೆ ಈ ಹುಣ್ಣಿಮೆ ದಿನ ಆಗಿರಬಹುದು, ಈ ಚಂದ್ರನ ಪ್ರಭಾವದಿಂದ ಸಾಗರದಲ್ಲಿರುವಂತಹ ಈ ಅಲೆಗಳು ಒಂದು ಕರಾಳವಾಗಿರುವಂತಹ ವಿನ್ಯಾಸ ಮಾಡ್ತಾ ಇರುತ್ತೆ ಈ ಗ್ರಹಣದ ಸಮಯದಲ್ಲಿ. ಅಂದರೆ ನೀರಕ್ಕೆ ಅಂದರೆ ನಮ್ಮ ಬಾಡಿ, ನಮ್ಮ ದೇಹದಲ್ಲಿ ಕೂಡ ಈ 70% ದೇಹದಲ್ಲಿ ನೀರೇ ಇರುತ್ತೆ. ಸೊ ನಮ್ಮ ಮೇಲೆಯೂ ಕೂಡ ಆ ಪ್ರಭಾವ ಇರುತ್ತೆ. ಆದರೆ ಅದಕ್ಕೆ ಮಾಡಿಕೊಳ್ಳುವಂತಹ ಪರಿಹಾರಗಳು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದರಿಂದ ಸ್ವಲ್ಪ ಉಪಶಮನ, ದೋಷಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಇರುತ್ತೆ. ಇನ್ನು ಕುಂಭರಾಶಿಯವರಿಗೆ ನೋಡಿದ್ರೆ ಈ 3.5 ಗಂಟೆಗಳ ಕಾಲ ಇರುವಂತಹ ಈ ಚಂದ್ರಗ್ರಹಣವೂ ಕೂಡ ಯಾವುದೇ ರೀತಿ ತೊಂದರೆಗಳು, ಆತಂಕಗಳು, ಭಯ ಬೀಳುವಂತಹ ಅವಶ್ಯಕತೆ ಬೇಡ. ಮುಖ್ಯವಾಗಿ ಕುಂಭರಾಶಿಯವರಿಗೆ ಲಗ್ನದ ಅಂದರೆ ಮೊದಲನೇ ಭಾವದಲ್ಲೇ, ಲಗ್ನದಲ್ಲೇ ಈ ಗ್ರಹಣ ಪ್ರಭಾವವನ್ನೋದು ಈ ಚಂದ್ರ ಮತ್ತು ರಾಹು ಮತ್ತು ಶನಿಯ ಪ್ರಭಾವ ವೀಕ್ಷಣೆ ಕೂಡ ಇರುತ್ತೆ. ಯಾಕೆ ದ್ವಿತೀಯ ಸ್ಥಾನದಲ್ಲಿ ಅಲ್ವಾ ಕೊನೆಯ ಹಂತದಲ್ಲಿ ಈ ಶನಿ ಪರಮಾತ್ಮ ಸಂಚಾರ ಅಂತ ಕೇಳ್ಬೋದು. ಆದರೆ ಈ ಜುಲೈ 13ರಿಂದ ಈ ಶನಿ ಪರಮಾತ್ಮ ಹಿಮ್ಮುಖ ಚಾಲನೆ, ವಕ್ರಗಮನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕಾರಣದಿಂದ ಈಗ ಇವರ ದೃಷ್ಟಿ ಲಗ್ನದ ಮೇಲೆಯೂ ಕೂಡ ಇರುತ್ತೆ. ಆದ್ದರಿಂದ ಈ ಮೂರೂ ಗ್ರಹಗಳು ಸೇರಿ ಯಾವ ರೀತಿ ಫಲಗಳು, ಮುಖ್ಯವಾಗಿ ನಾವು ಮೊದಲನೇ ಭಾವವನ್ನು ನಮ್ಮ ವ್ಯಕ್ತಿತ್ವ, ನಮ್ಮ ಜೀವನ ವಿಧಾನ, ನಮ್ಮ ಸ್ವಭಾವ, ನಮ್ಮ ಆ್ಯಟಿಟ್ಯೂಡ್, ಬಿಹೇವಿಯರ್, ಸಮಾಜದಲ್ಲಿ ನಾವು ನಮ್ಮ ನಡತೆ, ಸಂಸ್ಕಾರ ಇತ್ಯಾದಿ ವಿಷಯಗಳ ಮೇಲೆ ಈ ಮೊದಲನೇ ಭಾವ ಅನ್ನೋದು ಈ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಮತ್ತು ಈ ವಿಷಯಗಳ ಮೇಲೆ ಗ್ರಹಣದ ಪ್ರಭಾವ ಮಾತ್ರ ಇರುತ್ತೆ, ಬೇರೆ ವಿಷಯಗಳ ಮೇಲೆ ಅಲ್ಲ ಅಂತ ನಿಮಗೆ ವಿವರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದೇ ರೀತಿ ಸೂರ್ಯನು ಮತ್ತು ಕೇತು ಅದೇ ದಿನ ಮುಖ್ಯವಾಗಿ ಸಪ್ತಮ ಭಾವದಲ್ಲಿ ಸಂಚಾರ. ಇನ್ನು ಸಪ್ತಮ ಭಾವ ಅಂದರೆ ಗೊತ್ತು, ಅದು ಕಳತ್ರ ಸ್ಥಾನ, ದಾಂಪತ್ಯ ಸ್ಥಾನ ಆಗಿರುತ್ತೆ, ಒಂದು ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಮಾಡುವಂತಹ ಸ್ಥಾನ ಆಗಿರುತ್ತೆ. ನಮಗೆ ಸಮಾಜದಲ್ಲಿ ಇರುವಂತಹ ಸಂಬಂಧ ಬಾಂಧವ್ಯಗಳನ್ನು ತಿಳಿಸುವಂತಹ ಸಪ್ತಮ ಭಾವ ಆಗಿರುತ್ತೆ. ಇಲ್ಲಿ ಸೂರ್ಯಕೇತುಗಳು ಯಾವ ರೀತಿ ಈ ಗ್ರಹಣದ ನಂತರ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಮೊದಲನೇ ಪಾದದಲ್ಲಿ ಹೇಳ್ದಂಗೆ ರಾಹು, ಚಂದ್ರ, ಶನಿ ಪರಮಾತ್ಮರು ಇದ್ದಾರೆ. ಸೊ ಆದ ಕಾರಣದಿಂದ ಮುಖ್ಯವಾಗಿ ನಮ್ಮ ಸ್ವಭಾವದಲ್ಲಿ ಕೆಲವೊಂದು ಬದಲಾವಣೆಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಯಾವ ರೀತಿ ಬದಲಾವಣೆ? ಅದು ಪಾಸಿಟಿವ್ ಬದಲಾವಣೆ ಆಗಿರ್ಬೋದು, ನೆಗೆಟಿವ್ ಬದಲಾವಣೆ ಆಗಿರ್ಬೋದು. ಆದರೆ ಚಂದ್ರ ಇಲ್ಲಿ ರಾಹು ಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ಮುಖ್ಯವಾಗಿ ಕೆಲವೊಂದು ನೀವು ಮಾತಾಡುವಂತಹ, ನೀವು ವ್ಯವಹಾರ ಮಾಡುವಂತಹ ಶೈಲಿಯಾಗಿರಬಹುದು, ನೀವು ವರ್ತಿಸುವಂತಹ ಶೈಲಿಯಾಗಿರಬಹುದು. ಈ ಸಂದರ್ಭದಲ್ಲಿ ಇಂತಹ ವ್ಯಕ್ತಿ ಈ ರೀತಿ ಮಾತಾಡ್ತಾನಾ, ಇಂತಹ ಒಳ್ಳೆಯ ವ್ಯಕ್ತಿಯಲ್ಲಿ ಈ ರೀತಿ ಅನುಮಾನಗಳಿದೆಯಾ, ಈ ರೀತಿ ವ್ಯಕ್ತಿ ನಮ್ಮ ಬಗ್ಗೆ ಈ ರೀತಿ ಕೆಟ್ಟದಾಗಿ ಮಾತಾಡ್ತಾನ ಅನ್ನುವಂತಹ ಒಂದು ತಪ್ಪು ಕಲ್ಪನೆಗಳನ್ನು ಬೇರೆಯವರಲ್ಲಿ ಮೂಡಿಸುವಂತಹ ಸಂದರ್ಭಗಳು ಬರಬಹುದು, ನಿರೀಕ್ಷಿಸಬಹುದು. ಆದ್ದರಿಂದ ಸ್ವಭಾವದಲ್ಲಿ ಕೆಲವೊಂದು ಬದಲಾವಣೆಗಳು ಆಗುವುದಕ್ಕೆ ಕಾರಣವಾಗುತ್ತೆ. ಮುಖ್ಯವಾಗಿ ಮಾನಸಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಒತ್ತಡವಿರುತ್ತೆ. ಅದು ಹಣಕಾಸಿನ ವ್ಯವಹಾರಗಳಾಗಿರಬಹುದು ಅಥವಾ ಉದ್ಯೋಗದಲ್ಲಿ ಭದ್ರತೆ, ಒಂದು ಸೆಕ್ಯೂರಿಟಿ ಇಲ್ಲದೆ ಏನಾಗುತ್ತೋ, ಇನ್ ಕೇಸ್ ಈಗಿರುವಂತಹ ಉದ್ಯೋಗವನ್ನು ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿರುವಂತಹ ಕಮಿಟ್ಮೆಂಟ್ಗಳನ್ನು ಯಾವ ರೀತಿ ಪೂರೈಸಬೇಕು ಅನ್ನುವಂತಹ ಕೆಲವೊಂದು ಯೋಚನೆಗಳಾಗಿರಬಹುದು. ವೈವಾಹಿಕ ಜೀವನದಲ್ಲಿ ಆಗುವಂತಹ ಕೆಲವೊಂದು ಒತ್ತಡಗಳಾಗಿರಬಹುದು. ಈ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಈ ಸಮಸ್ಯೆಗಳು ಕಾಣಿಸ್ಕೊಂಡ್ರು ಸ್ವಲ್ಪ ನಿಮಗೆ ಈ ಒತ್ತಡ ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಸಪ್ತಮ ಭಾವದಲ್ಲಿರುವಂತಹ ಸೂರ್ಯಕೇತುವಿನ ಮುಖಾಂತರ ವಿವಾಹ ಇನ್ನೇನು ಆಲ್ಮೋಸ್ಟ್ ಮುಗಿತಾ ಬರುತ್ತೆ. ಬಟ್ ಏನೋ ಒಂದು ಕಾರಣದಿಂದ ಪೋಸ್ಟ್ಪೋನ್ ಆಗುವುದು ಅಥವಾ ಮುಂದಿನ 3 ತಿಂಗಳು ನೋಡೋಣ, 6 ತಿಂಗಳಲ್ಲಿ ನೋಡೋಣ ಅಂತ ಕೆಲವೊಂದು ಈ ಪೋಸ್ಟ್ಪೋನ್ ಆಗುವುದಕ್ಕೆ ನೀವೇ ಪೋಸ್ಟ್ಪೋನ್ ಕೆಲವೊಂದು ಸಂದರ್ಭಗಳಿಂದ ಪೋಸ್ಟ್ಪೋನ್ ಮಾಡೋಣ ಅನ್ನುವಂತಹ ಕೆಲವೊಂದು ನಿರ್ಧಾರಗಳು ತಗೊಳ್ಳೋದಕ್ಕೆ. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ತಾತ್ಕಾಲಿಕವಾಗಿ ಈ ಗಂಡ ಹೆಂಡತಿ ಸ್ವಲ್ಪ ದಿನಗಳ ಕಾಲ ದೂರ ಇರೋದಕ್ಕೆ, ಅಂದರೆ ಅದು ಅವರ ವೈಯಕ್ತಿಕ ಅಥವಾ ವೃತ್ತಿಪರವಾಗಿರುವಂತಹ ಕ್ಯಾಂಪ್, ಬಿಸ್ನೆಸ್ ರಿವ್ಯೂಸ್ ಆಗಿರ್ಬೋದು, ಬಿಸ್ನೆಸ್ ಮೀಟಿಂಗ್ಗಳಾಗಿರ್ಬೋದು, ಟ್ರೈನಿಂಗ್ಗಳಂತ ಹೇಳಿಬಿಟ್ಟು ಗಂಡ ಒಂದು ಕಡೆ ಕೆಲಸ ಮಾಡೋದು, ಹೆಂಡತಿ ಒಂದು ಕಡೆ ಕೆಲಸ ಮಾಡೋದು, ಅಥವಾ ಕೆಲವೊಂದು ಒಂದು 2 ತಿಂಗಳು 3 ತಿಂಗಳು ಈ ರೀತಿ ತಾತ್ಕಾಲಿಕವಾಗಿ ಬೇರ್ಪಡಿಕೆ ದೂರ ಆಗುವಂತಹ ಸಂದರ್ಭಗಳು ಕೂಡ ಕಾಣಬಹುದು. ಅದೇ ರೀತಿ ನಿಮಗೆ ಈ ಹೆಸರು ಏನು ಗೌರವ ಈ ಸಮಾಜದಲ್ಲಿ, ಸೊಸೈಟಿಯಲ್ಲಿ, ಹೊರಗಡೆ ಇರುವಂತಹ ಜನಗಳಲ್ಲಿ ನಿಮಗೆ ಇರುವಂತಹ ಆ ಇಮೇಜ್ ಏನಿರುತ್ತೋ ಆ ಗೌರವ, ಕೀರ್ತಿ, ಈ ವಿಷಯಗಳಲ್ಲಿ ಸ್ವಲ್ಪ ಮಚ್ಚೆ ಬರುವಂತಹ, ಸ್ವಲ್ಪ ಅಗೌರವ ಬರುವಂತಹ ಸಂದರ್ಭಗಳು ಇರುತ್ತೆ. ಆದ್ದರಿಂದ ನೀವು ಮಾಡುವಂತಹ ವ್ಯವಹಾರಗಳು ರಹಸ್ಯವಾಗಿ ಕೆಲವೊಂದು ವಿಷಯಗಳನ್ನು ಬೇರೆಯವರ ಹತ್ರ ಹಂಚ್ಕೊಳ್ಳೋದು, ಅಥವಾ ಇತ್ಯಾದಿ ವಿಷಯಗಳ ಮುಖಾಂತರ ನಿಮ್ಮತನವನ್ನು ನೀವು ಕಳ್ಕೊಳ್ಳೋಕೆ ಹೋಗಬೇಡಿ. ತಾಳ್ಮೆಯಿಂದ ಯಾರಾದರೂ ಹತ್ರ ಮೂರನೇ ವ್ಯಕ್ತಿ ಆದರೆ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಹೇಳೋದು, ಆ ವ್ಯಕ್ತಿ ಇನ್ನೊಂದು ಸ್ವಲ್ಪ ಆ್ಯಡ್ ಆನ್ ಟಾಪ್ ಅಪ್ ಸೇರಿಸಿ ಇನ್ನೊಂದು ಆ ನೇರವಾಗಿ ಆ ವ್ಯಕ್ತಿಗೆ ಹೇಳೋದು ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಗಮನದಲ್ಲಿಟ್ಕೊಂಡಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭಗಳಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ನಿಮ್ಮ ಬಗ್ಗೆ ನೀವು ಕೆಲವೊಂದು ವಿಷಯಗಳು ತಿಳ್ಕೊಳ್ಬೇಕಾಗಿರುತ್ತೆ. ಯಾವಾಗಲೂ ಕುಂಭರಾಶಿಯವರ ಜೀವಮಾನ, ಇವರ ಜೀವನ ಯಾವಾಗಲೂ ಅವರು, ಅವರ ಕುಟುಂಬ, ಅವರ ಕುಟುಂಬ ಸದಸ್ಯರು, ಅವರ ಆರೈಕೆಗಳು, ಅವರ ಸೇವೆ, ಅವರ ಇಷ್ಟಾರ್ಥಗಳು, ಇಂತಹ ವಿಷಯಗಳಿಂದ ತಮ್ಮತನವನ್ನು ಬಿಟ್ಕೊಂಡು ಬಿಡ್ತಾರೆ. ತಮಗೇನು ಅವಶ್ಯಕತೆ ಇದ್ರೂ ಕೂಡ ಅದನ್ನು ಪಕ್ಕಕ್ಕೆ ಸೈಡಲ್ಲಿ ಇಟ್ಬಿಟ್ಟು ತ್ಯಾಗ ಪುರುಷರ ರೀತಿಯಲ್ಲಿ ಇವರು ಬೇರೆಯವರಿಗೆ, ಅಂದರೆ ಬೇರೆಯವರಂದರೆ ಕುಟುಂಬಸ್ಥರ, ಕುಟುಂಬವೇ ಜೀವನ ಅನ್ನೋ ರೀತಿಯಲ್ಲಿ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಸ್ವಲ್ಪ ತಮ್ಮ ಬಗ್ಗೆ ನಾನೇನು ಮಾಡ್ಕೊಂಡಿದ್ದೀನಿ ಇಷ್ಟುವರೆಗೂ, ನಾನು ಏನು ಅರ್ನ್ ಮಾಡ್ಕೊಂಡಿದ್ದೀನಿ, ನನಗಂತೂ ಏನು ಮಾಡ್ಕೊಂಡಿದ್ದೀನಿ ಅನ್ನುವಂತಹ ಕೆಲವೊಂದು ವಿಷಯಗಳು ಈ ಟೈಮಲ್ಲಿ ಅರ್ಥ ಆಗುತ್ತೆ. ಇನ್ನು ಸಂಬಂಧಗಳಲ್ಲಿ ಒಂದು ಸಮಾನ ಭಾವವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಅಂದರೆ ಸಮಭಾವವನ್ನು ಒಂದು ಅಂದರೆ ಒಬ್ಬರಿಗೆ ಜಾಸ್ತಿ ಒಬ್ಬರಿಗೆ ಕಮ್ಮಿ ಅನ್ನೋ ರೀತಿಯಲ್ಲಿ, ಅಥವಾ ಕೆಲವೊಂದು ಈ ಪಾರ್ಶಿಯಾಲಿಟಿ ತೋರಿಸ್ತಾ ಇದ್ದಾರೆ ಇವರು, ಅವ್ರಿಗೆ ನೋಡಿ ಅಷ್ಟು ಕಾಸ್ಟ್ಲಿ ತಂದರು, ನನಗೆ ಮಾತ್ರ ಈ ರೀತಿ ತಂದರು, ಈ ರೀತಿ ವಿಷಯಗಳಲ್ಲಿ ಅಭಿಪ್ರಾಯ ಭೇದಗಳು, ಮನಸ್ಪರ್ಧೆಗಳು ಇಲ್ಲದೆ ಆ ಸಮತುಲ್ಯವನ್ನು ಕಾಪಾಡ್ಕೋಬೇಕಾಗಿರುವಂತಹ ಸಂದರ್ಭ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಸ್ವಲ್ಪ ಈ ರೀತಿ ಅವರು ಹೇಳುವಂತಹ ಕೆಲವೊಂದು ಮಾತುಗಳು ನಿಮ್ಮನ್ನು ಮಾನಸಿಕವಾಗಿ, ಎಮೋಷ್ನಲ್ಲಾಗಿ, ಆಲ್ಮೋಸ್ಟ್ ನೀವು ಎಮೋಷ್ನಲ್ಲು ತುಂಬ ಸೆಂಟಿಮೆಂಟ್ ಇರುತ್ತೆ, ಬಟ್ ಈ ಸಂದರ್ಭದಲ್ಲಿ ಈ ರೀತಿ ಮಾತುಗಳಿಂದ ಸ್ವಲ್ಪ ಮಾನಸಿಕವಾಗಿ ಎಮೋಷ್ನಲ್ ಬ್ಯಾಲೆನ್ಸ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಈ ಭಾವೋದ್ವೇಗಗಳಲ್ಲಿ ನೀವು ಏರುಪೇರುಗಳನ್ನೋದು ಕಾಣಿಸ್ಕೋಬಹುದು. ಇನ್ನು ಆತ್ಮವಿಶ್ವಾಸ, ನಿಮ್ಮಲ್ಲಿರುವಂತಹ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಅಂತ ಹೇಳ್ಬೋದು, ಆತ್ಮಸ್ಥೈರ್ಯ ಅಂತ ಹೇಳ್ಬೋದು. ನಿಮಗೆ ಮೇಲಿರುವಂತಹ ನಿಮಗೆ ನಿರ್ಧಾರಗಳ ಮೇಲೆ ಎಷ್ಟೋ ಕಾನ್ಫಿಡೆಂಟ್ ಇರುತ್ತೆ, ಬಟ್ ಈ ಸಂದರ್ಭದಲ್ಲಿ ಎಲ್ಲೋ ನಾನು ಕನ್ಫ್ಯೂಸ್ ಆದ್ನೇನೋ, ಸ್ವಲ್ಪ ಆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಕಮ್ಮಿ ಆಗ್ತಾ ಹೋಗಿರುತ್ತೆ. ಅಂದರೆ ಮುಖ್ಯವಾಗಿ ಬೇರೆಯವರ ಪ್ರಭಾವದಿಂದ, ಬೇರೆಯವರು ಹೇಳಿರುವಂತಹ ಅಂತೆ ಕಂತೆಗಳಿಂದ, ಬೇರೆಯವರು ಹೇಳಿರುವಂತಹ ಕೆಲವೊಂದು ವಿಷಯಗಳ ಮಾತುಗಳ ಪ್ರಭಾವ ನಿಮ್ಮ ಮೇಲೆ ಬೀಳುತ್ತೆ. ಆದ್ದರಿಂದ ಬೇರೆಯವರು ಹೇಳುವಂತಹ ಮಾತಿಗೆ ಕಿವಿ ಕೊಡಬೇಡಿ. ನಿಮ್ಮ ಸ್ವಭಾವದಲ್ಲಿ, ನಿಮ್ಮ ನಡತೆಯಲ್ಲಿ, ನಿಮ್ಮ ಸಂಸ್ಕಾರದಲ್ಲಿ ಮೀರಿಸೋರು ಯಾರೂ ಇಲ್ಲ.
ಈ ಅಸಹಾಯ ಅಂತ ಬಂದಾಗ ಈ ಪರೋಪಕಾರ, ಈ ಬೇರೆಯವರಿಗೆ ಈ ನಿಮ್ಮ ಹತ್ರ ಇದ್ರೂ ಇಲ್ದಿದ್ರೂ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಮುಂದೆ ಇರ್ತೀರ. ಆದ್ದರಿಂದ ಈ ವಿಷಯದಲ್ಲಿ ಮಾತ್ರ ಬೇರೆಯವರು ಹೇಳಿರುವಂತಹ ಮಾತುಗಳು, ಅಂತೆ ಕಂತೆಗಳು ಈ ವಿಷಯಗಳಿಗೆ ಹೋಗ್ಬಿಟ್ಟು ಕೆಲವೊಂದು ಜನರನ್ನು ಅಪಾರ್ಥ ಮಾಡ್ಕೊಳ್ಳೋದು, ಕುಟುಂಬ ಸದಸ್ಯರನ್ನು ಅಪಾರ್ಥ ಮಾಡ್ಕೊಳ್ಳೋದು ಈ ಸಂದರ್ಭದಲ್ಲಿ ಗ್ರಹಣದ ಪ್ರಭಾವದಿಂದ ಮಾನಸಿಕ ಭಾವೋದ್ವೇಗಗಳು ನಿಮ್ಮ ನಡತೆಯಲ್ಲಿ, ಸ್ವಭಾವದಲ್ಲಿ ಈ ಬದಲಾವಣೆಗಳು ಬರದಂಗೆ ನೋಡ್ಕೋಬೇಕಾಗಿರುತ್ತೆ. ಅದೇ ರೀತಿ ಸೂರ್ಯಕೇತು ಸಪ್ತಮದಲ್ಲಿರೋದ್ರಿಂದ ಈ ಹಣಕಾಸಿನ ಸಂಬಂಧಗಳು ಅಂತ ನೋಡುವುದಾದರೆ, in case if you are involved into any partnership related business ಏನಾದರೂ ಇದ್ದರೆ, ಪಾಲುದಾರಿಕೆ ಈ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಏನಾದರೂ ಸ್ವಲ್ಪ ಅಪಾರ್ಥಗಳು ಅಥವಾ ಈ ಪಾರ್ಟ್ನರ್ಸ್ ನಿಮ್ಮ ಒಳ್ಳೆಯತನವನ್ನು, ನಿಮ್ಮ ಮುಗ್ಧತೆಯನ್ನು ಈ ಏನು ಮಾಡ್ತಾರೆ ಅಂದರೆ ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡು ನಿಮ್ಮನ್ನು ನಂಬಿಕೆ ದ್ರೋಹ ಅಥವಾ ನಿಮಗೆ ಲಾಸ್ ಮಾಡುವಂತಹ, ನಿಮಗೆ ನಷ್ಟಗಳು ತೋರಿಸುವಂತಹ ಪ್ರಯತ್ನಗಳು ಮಾಡಬಹುದು. ಆದರೆ ಇಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಒಬ್ಬ ಮುಖ್ಯ ಆಪ್ತ ವ್ಯಕ್ತಿ, ಅವರು ನಿಮ್ಮ ಕುಟುಂಬ ಸದಸ್ಯರಲ್ಲಿರುವಂತಹ ಒಬ್ಬ ಸ್ತ್ರೀಯಾಗಿರಬಹುದು, ನಿಮ್ಮ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ಸ್ತ್ರೀಯಾಗಿರಬಹುದು, ನಿಮ್ಮ ಪರಿಚಯಗಳಲ್ಲಿರುವಂತಹ ಒಂದು ಸ್ತ್ರೀ, ಈ ಸ್ತ್ರೀ ನಿಮಗೆ ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಆಗುವಂತಹ ಕೆಲವೊಂದು ಅನ್ಯಾಯಗಳನ್ನು, ಅಕ್ರಮಗಳನ್ನು ನಿಮಗೆ ತೋರಿಸಿ ಆ ಬಹಳ ನಷ್ಟವನ್ನು ಬರುವಂತಹ ಸಂದರ್ಭಗಳಿಂದ ಒಬ್ಬ ದೇವತೆ ರೂಪದಲ್ಲಿ ಬರುವಂತಹ ಆ ಸ್ತ್ರೀ ನಿಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡ್ತಾರೆ. ಆ ಸ್ತ್ರೀ ಕೊಡುವಂತಹ ಸಲಹೆಗಳಾಗಿರ್ಬೋದು, ಆ ಸ್ತ್ರೀ ಹೇಳುವಂತಹ ಕೆಲವೊಂದು ಸತ್ಯಗಳು ನೀವು ಖಂಡಿತವಾಗಿಯೂ ಅವರು ಹೇಳಿರೋದನ್ನು ನೀವು ಅವಾಯ್ಡ್ ಮಾಡದೆ ಅವರು ಏನು ಹೇಳ್ತಾ ಇದ್ದಾರೆ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿದರೆ ನಿಮಗೆ ಅನ್ಯಾಯ ಮೋಸ ಆಗ್ದಂಗೆ, ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿ ನಿಮಗೆ ಲಾಸ್ ಆಗ್ದಂಗೆ ಆ ಸ್ತ್ರೀ ನಿಮಗೆ ರಕ್ಷಣೆ ಮಾಡ್ತಾರೆ. ಆ ಸ್ತ್ರೀ ಏನೋ ಹೇಳ್ತಾರೆ, ಅವ್ರಿಗೇನು ಗೊತ್ತು ಅಂತ ಅನ್ಕೋಬೇಡಿ. ಈಗಿರುವಂತಹ ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ, ಗೃಹಿಣಿಯರಿಗೆ ಅವರಿಗೆ ಅವಕಾಶ ಕೊಟ್ಟು ನೋಡಿ ಅದ್ಭುತವಾಗಿ ವ್ಯವಹಾರಗಳನ್ನು ನಿಭಾಯಿಸ್ತಾರೆ. ಬಟ್ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ತ್ರೀಯರು ಕೊಡುವಂತಹ ಸಹಕಾರದಿಂದ, ಅನುಕೂಲತೆಯಿಂದ ಕೆಲವೊಂದು ಸಮಸ್ಯೆಗಳಿಂದ ಪಾರಾಗ್ತೀರಾ ಕುಂಭರಾಶಿಯವರು. ಈ ರೀತಿಯಿಂದ ಮುಖ್ಯವಾಗಿ ಯಾವ ಪಾಲುದಾರಿಕೆ ವ್ಯವಹಾರವೂ ಬೇಡ, ಸ್ವತಂತ್ರವಾಗಿ ನೀವು ಈ ವ್ಯವಹಾರಗಳನ್ನು ಮಾಡಿಕೊಳ್ಳಿ. ಯಾಕಂದರೆ ಅವರೇನೂ ಮಾಡ್ತಾ ಇಲ್ಲ, ಎಲ್ಲ ನಿಮ್ಮದೇ ಹೂಡಿಕೆಗಳು, ನಿಮ್ಮದೇ ಕಷ್ಟ, ನಿಮ್ಮ ಹಾರ್ಡ್ ವರ್ಕು, ಬಟ್ ಅವ್ರು ಮಾತ್ರ ಪ್ರಾಫಿಟ್ ತಿಂತಾರೆ ಅನ್ನುವಂತಹ ಕೆಲವೊಂದು ವಾಸ್ತವಗಳನ್ನು, ಫ್ಯಾಕ್ಟ್ಸನ್ನು ಅವರು ನಿಮಗೆ ಹೇಳುವುದರಿಂದ ಅವರು ನಿಮಗೆ ಸಹಾಯ ಮಾಡೋದ್ರಿಂದ, ಅವರ ಸಹಕಾರದಿಂದ ಸ್ವತಂತ್ರವಾಗಿ ವ್ಯವಹಾರ ಮಾಡುವಂತಹ ಒಂದು ಶಕ್ತಿ ನಿಮಗೆ ಬರುತ್ತೆ. ಆ ರೀತಿ ಒಂದು ಮೋಟಿವೇಶನ್, ಆ ರೀತಿ ಒಂದು ಎಂಕರೇಜ್ಮೆಂಟ್ ಆ ಸ್ತ್ರೀಯಿಂದ ನಿಮಗೆ ಸಿಗುತ್ತೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಬಂದಾಗ ಈ ಗ್ರಹಣದ ಸಮಯದ, ಈ ಗ್ರಹಣದ ಪರಿಣಾಮ ಮುಖಾಂತರ ಮುಖ್ಯವಾಗಿ ಬ್ಲಡ್ ಪ್ರೆಷರ್, ಈ ರಕ್ತದೋಷಗಳು, ಈ ರಕ್ತದೊತ್ತಡದಿಂದ ಏರುಪೇರುಗಳಾಗಿರಬಹುದು, ಈ ಕೆಲಸದ ಮಾನಸಿಕ ಒತ್ತಡದಿಂದ ಸ್ವಲ್ಪ ಆ್ಯಂಗ್ಸೈಟಿ ಅಥವಾ ಡಿಪ್ರೆಷನ್ ಇತ್ಯಾದಿ ವಿಷಯಗಳಾಗಿರ್ಬೋದು, ಮೊಣಕಾಲಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರಬಹುದು, ಈ ಜಾಸ್ತಿ ಯೋಚನೆ ಮಾಡೋದ್ರಿಂದ ಈ ನರಗಳ ನರ್ವಸ್ ಪ್ರಾಬ್ಲಮ್ಸ್ ಆಗಿರ್ಬೋದು, ತಲೆನೋವು ಆಗಿರ್ಬೋದು, ಮೈಗ್ರೇನ್ ಆಗಿರ್ಬೋದು, ಇಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳದಂತೆ ಪ್ರಶಾಂತವಾಗಿ ಈ ಧ್ಯಾನ, ಮೆಡಿಟೇಷನ್ ಇತ್ಯಾದಿ ವಿಷಯಗಳ ಮುಖಾಂತರ ಈಗ ನಾನು ಕೆಲವೊಂದು ಪರಿಹಾರಗಳು ಹೇಳ್ತೇನೆ. ಆ ಪರಿಹಾರಗಳ ಮುಖಾಂತರ ನೀವು ಕೆಲವೊಂದು ಸಮಸ್ಯೆಗಳನ್ನು, ಈ ಗ್ರಹಣ ದೋಷಗಳನ್ನು ಅವಾಯ್ಡ್ ಮಾಡ್ಬೋದು. ಏನು ಮಾಡಬೇಕು ಅಂದರೆ ಸಿಂಪಲ್ ರೆಮಿಡೀಸ್, ತುಂಬ ಸರಳವಾಗಿರುವಂತಹ ಪರಿಹಾರಗಳೇನಪ್ಪ ಅಂದರೆ, ಈ ರಾಹುಗ್ರಸ್ತ ಚಂದ್ರಗ್ರಹಣ, ರಾಹುವಿನ ಅನುಗ್ರಹಕ್ಕೋಸ್ಕರ ನೀವು ಪ್ರತಿನಿತ್ಯವೂ ಕೂಡ ಹನುಮಾನ್ ಚಾಲೀಸಾ ಪಠನೆ ಮಾಡೋದು. ಮುಖ್ಯವಾಗಿ ನಿಮ್ಮ ಆರೋಗ್ಯ ಸಹಕಾರ ಮಾಡಿದ್ದರಲ್ಲಿ ನೀವು ಶನಿವಾರದ ದಿನ ಉಪವಾಸವನ್ನು ಮಾಡುವುದು ಅತ್ಯಂತ ಉತ್ತಮವಾಗಿರುತ್ತೆ. ಇನ್ನು ಸೂರ್ಯಕೇತು ಸಪ್ತಮದಲ್ಲಿರೋದ್ರಿಂದ ಕೇತುವಿನ ಅನುಗ್ರಹಕ್ಕೋಸ್ಕರ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ದೇವತೆಯಾಗಿರಬಹುದು, ಶಕ್ತಿ ದೇವತೆಯಾಗಿರಬಹುದು, ಈ ಅಮ್ಮನವರ ದರ್ಶನ ಮಾಡಿಕೊಂಡು ಅವರಿಗೆ ಕುಂಕುಮಾರ್ಚನೆ ಅಥವಾ ನಿಂಬೆಹಣ್ಣಿನ ಆಹಾರದಿಂದ ಅವರಿಗೆ ಕೆಲವೊಂದು ಪ್ರದಕ್ಷಿಣೆ, ಆಲಯ ಪ್ರದಕ್ಷಿಣೆ ಮಾಡಿದ್ರೂ ಕೂಡ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನಿಮಗೆ ತುಂಬ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ, ಮಾನಸಿಕವಾಗಿ ಆತಂಕ ಮೂಡ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ 21 ಬಾರಿ ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಜಪ ಮಾಡುವುದರಿಂದ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಪಾರಾಗಬಹುದು. ಮುಖ್ಯವಾಗಿ ಗ್ರಹಣದ ನಂತರ ಮಾರನೇ ದಿನ ನೀವು ಸ್ವಚ್ಛವಾಗಿ ಸ್ನಾನವನ್ನು ಮಾಡಿ, ಸ್ನಾನಾದಿಗಳನ್ನು ಮಾಡಿ ಮನೆಯೆಲ್ಲ ಸ್ವಚ್ಛಗೊಳಿಸಿ ಈ ದೇವರ ಆರಾಧನೆಯನ್ನೇ ಮನೆಯಲ್ಲಿ ದೇವಾರಾಧನೆ, ದೇವರ ಪೂಜೆ ಮಾಡಿಬಿಟ್ಟು ಆ ದಿನ ಸ್ವಲ್ಪ ಈಗ ಶನಿ ಪರಮಾತ್ಮ ಚಂದ್ರ ರಾಹು ಆಗಿರೋದ್ರಿಂದ ಮುಖ್ಯವಾಗಿ ಆ ಕಪ್ಪು ಎಳ್ಳು ಅಥವಾ ಅಕ್ಕಿ, ಹಾಲು, ಮೊಸರು, ಬಾಳೆಹಣ್ಣು ಇತ್ಯಾದಿ ವಿಷಯಗಳನ್ನು ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ದಾನ ಮಾಡುವುದರಿಂದ ಅಥವಾ ಹಸುವಿಗೆ, ಗೋಮಾತೆಯಲ್ಲಿ ಕೋಟ್ಯಾಂತರ ದೇವತೆಗಳನ್ನು ನೆಲೆಸಿರ್ತಾರಂತೆ, ಆದ್ದರಿಂದ ಗೋಮಾತೆಗೆ ಈ ಕಪ್ಪು ಎಳ್ಳು ಬೆಲ್ಲ ಸೇರಿಸಿ ಆಹಾರವಾಗಿ ನೀಡುವುದು ಅಥವಾ ನೆನೆಸಿರುವಂತಹ ಅಕ್ಕಿ ಸ್ವಲ್ಪ ಬೆಲ್ಲದ ಜೊತೆ ಸೇರಿಸಿ ಹಸುವಿಗೆ ಆಹಾರ ನೀಡುವುದರಿಂದ ಈ ಗ್ರಹಣ ದೋಷಗಳು ಅನ್ನೋದು ಪರಿಹಾರವಾಗಿರುತ್ತೆ. ಮುಖ್ಯವಾಗಿ ಯಾವುದೇ ರೀತಿ ಗೊಂದಲಕ್ಕೆ, ಯಾವುದೇ ರೀತಿ ಯಾರೋ ಏನೋ ಹೇಳಿದರಂತ ಹೇಳಿಬಿಟ್ಟು ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳಲ್ಲಿ ಕುಂಭರಾಶಿ, ಶತಭಿಷ ನಕ್ಷತ್ರ ರಾಶಿಯಲ್ಲಿ ಗ್ರಹಣ ಏನೂ ಆತಂಕ ಬೇಡ.
ಆ ಪರಮೇಶ್ವರನ, ಶ್ರೀಮನ್ನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.